ಮೂಡಲಪಾಳ್ಯದಲ್ಲಿ ಮಹಾಲಕ್ಷ್ಮಿ ದೇವಿಯ ನೂತನ ವಿಗ್ರಹ ಪ್ರತಿಷ್ಠಾಪನೆ. ವಿಜೃಂಭಣೆಯಿಂದ ಜರುಗಿದ ಮಹಾಕುಂಭಾಭಿಷೇಕ.
ಇದು ನಮ್ಮ ಮನೆ ದೇವರು ಲಕ್ಷ್ಮಿ, ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಊರಿನ ಎಲ್ಲ ಮುಖ್ಯಸ್ಥರು, ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲ ಸೇರಿ ತುಂಬ ಸಹಾಯ ಮಾಡಿ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. 3 ದಿವಸದಿಂದ ಕಾರ್ಯಕ್ರಮ ಚೆನ್ನಾಗಿ ಅದ್ದೂರಿಯಾಗಿ ನಡ್ಕೊಟ್ಟಿದೆ. ಇದು ನಮ್ಮ ಮನೆಯಲ್ಲಿ ಸುಮಾರು ವರ್ಷದಿಂದ ಕಳಸಗಳಿತ್ತು, ಪೂಜೆ ಮಾಡ್ಕೊಂಡ್ ಬರ್ತಿದ್ವಿ. ಆ ಕಳಸ ಪ್ರತಿಷ್ಠಾಪನೆ ಮಾಡಿ ಮತ್ತು ವಿಗ್ರಹ ಪ್ರತಿಷ್ಠಾಪನೆ ಮಾಡಿ ಪೂಜೆ ನಡೆಸ್ತಾ ಇದೆ. ಉತ್ಸವ ಮೂರ್ತಿ ಏನಿಲ್ಲ, ಕಳಸಗಳಿದೆ. ಕಳಸಗಳು ತಗೊಂಡ್ಬಂದು ಕರ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ನಿಮ್ಮ ಹೆಸರು ಸರ್?
ನವೀನ್ ಕುಮಾರ್.
ನೆಲಮಂಗಲ ತಾಲೂಕಿನ ಮೂಡಲಪಾಳ್ಯ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಿಯ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ಅತ್ಯಂತ ವೈಭವದಿಂದ ಜರುಗಿದೆ. 3 ದಿನಗಳ ಕಾಲ ನಡೆದ ಈ ಮಹಾ ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾದರು.
ಇಂದು ಮೂಡಲಪಾಳ್ಯ ಗ್ರಾಮದಲ್ಲಿ ಮಹಾಲಕ್ಷ್ಮೀ ದೇವರ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೀತಾ ಇದೆ. ಇದು ಸುಮಾರು 400 ವರ್ಷಗಳ ಹಿಂದಿನ ದೇವರ ಆಗಿದ್ದು, ಇದಕ್ಕೆ ದೇವಸ್ಥಾನ ಇರಲಿಲ್ಲ, ಮನೆಯಲ್ಲೇ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಆದ್ರೆ ಅದರ ಶಕ್ತಿಯಿಂದ ಇಂದು ದೇವಸ್ಥಾನನ ನಡೀತಿದೆ. ಊರವರು, ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಸಹಾಯದಿಂದ ದೇವಸ್ಥಾನ ಆಗಿದೆ. ಹಾಗೆ ಇದ್ರ ಜೊತೆಗೆ ಪಟ್ಟಾಲದಮ್ಮ ಅಂತ ಇನ್ನೊಂದು ದೇವಸ್ಥಾನ ಸಹ ಮಾಡ್ತಾ ಇದ್ದೀವಿ. ಅಂದ್ರೆ ಇನ್ನೇ 3 ದಿನಗಳಿಂದ ಪೂಜಾ ಕಾರ್ಯಕ್ರಮ ನಡೀತಿದ್ದು, ಹೋಮ, ವಿಶೇಷ ಕಾರ್ಯಕ್ರಮಗಳು ನಡೀತಿದೆ. ಇದಕ್ಕೆ ಎಲ್ಲಾ ಜನರ ಸಹಕಾರ ತುಂಬಾ ಇದೆ. ಇದರಿಂದ ಇದು ನಮ್ಮ ಮನೆ ದೇವರ ಆಗಿದ್ದು, ದೇವರಾಯನ ದುರ್ಗದ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಒಂದು ರೂಪ ಲಕ್ಷ್ಮಿ ಇದು. ಹಂಗಾಗಿ ಇದನ್ನ ಮಹಾಲಕ್ಷ್ಮಿಯಾಗಿ ಇಡೀ ಊರವ್ರಿಗೆ ಗ್ರಾಮ ದೇವತೆ ಆಗಿದೆ. ಇದರಿಂದ ನಮ್ಮ ಊರಿಗೆ ತುಂಬಾ ಒಳ್ಳೇದು ಆಗ್ತಾ ಇದೆ ದೇವಸ್ಥಾನನ ಹಿಡಿದ ಮೇಲೆ. ಮತ್ತೆ ತುಂಬಾ ಒಳ್ಳೆ ಕಾರ್ಯಕ್ರಮ ಆಗಿ ಊರಿನವ್ರು ತುಂಬಾ ಸಹಕಾರದಿಂದ.
ನೆಲಮಂಗಲ ತಾಲೂಕಿನ ಸೋಲೂರು ಹೋಬಳಿಯ ಮೂಡಲಪಾಳ್ಯ ಗ್ರಾಮವು 3 ದಿನಗಳ ಕಾಲ ಮಹಾಧಾರ್ಮಿಕ ಸಂಭ್ರಮಕ್ಕೆ ಸಾಕ್ಷಿಯಾಯಿತು. ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ದೇವಾಲಯದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಿಯ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನೆ ಹಾಗೂ ಮಹಾಕುಂಭಾಭಿಷೇಕ ಕಾರ್ಯಕ್ರಮವು ಅತ್ಯಂತ ಭಕ್ತಿ ಭಾವ ಮತ್ತು ವಿಜೃಂಭಣೆಯಿಂದ ಜರುಗಿತು. 3 ದಿನಗಳ ಕಾಲ ನಡೆದ ಈ ಮಹೋತ್ಸವದಲ್ಲಿ ಪಂಡಿತರ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳು, ವಿಶೇಷ ಪೂಜೆಗಳು, ಹೋಮ ಹವನಗಳು ಶಾಸ್ತ್ರೋಕ್ತವಾಗಿ ನೆರವೇರಿದವು.
ಆಗ್ತಿದೆ. ತುಂಬಾ ದಿನಗಳ ಹಿಂದೆನೆ, ವರ್ಷಗಳ ಹಿಂದೆನೆ ಆಗ್ಬೇಕಾಗಿತ್ತು. ಬಟ್ ಇವಾಗ ಆಗ್ತಿರೋದು ತುಂಬಾನೇ ಖುಷಿ ಇದೆ. ದೇವಸ್ಥಾನ ಎಲ್ಲ ನೀಟಾಗಿ ಯಾವುದೇ ರೀತಿ ತೊಂದರೆ ಇಲ್ದಂಗೆ ಎಲ್ಲಾ ತರದ ಪೂಜೆಗಳನ್ನ ಮಾಡಿ, ಹೋಮಗಳನ್ನ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ದೇವಿ ಅಂದ್ರೆ ಶಕ್ತಿ ದೇವರು ಅಂತ ನೀವು ಯಾವಾಗಿಂದ ಬರ್ತಿದ್ರ ಮತ್ತೆ ಮನೆ ದೇವರ ಹೇಗೆ ಅಂತ?
ಹೌದು, ನಮಗೂ ಮನೆ ದೇವ್ರೇನೆ. ಇಲ್ಲಿ ಒಂದು 7-8 ಜನದ್ದು ಮನೆ ದೇವ್ರಿದೆ. ಇದು ನಮಗೂ ಮನೆ ದೇವ್ರೇ ಆಗುತ್ತೆ. ವರ್ಷಕ್ಕೊಂದ್ಸಲ ಪೂಜೆಗಳನ್ನ, ಅಂದ್ರೆ ಗ್ರ್ಯಾಂಡ್ ಆಗಿ ಪೂಜೆಗಳನ್ನ ಮಾಡ್ತಾರೆ. ಡೈಲಿ ಪೂಜೆಗಳನ್ನ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ಏನೇನೆಲ್ಲ ನಿನ್ನೆಯಿಂದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರ?
ನಿನ್ನೆಯಿಂದ ಹೋಮಗಳು ಮಾಡಿದ್ರು. ಅದ್ರಲ್ಲೆಲ್ಲ ನಾವು ಇದ್ವಿ. ಪೂಜೆಗೆಲ್ಲ ನಾವೇನ್ ಕೂತಿಲ್ಲ, ಬಟ್ ಪೂಜೆಲಿ ಏನೇನು ಇತ್ತು ಎಲ್ಲದ್ರಲ್ಲೂ ನಾವು ಭಾಗವಹಿಸಿದ್ವಿ.
ನೂತನವಾಗಿ ಸ್ಥಾಪಿಸಲಾದ ಮಹಾಲಕ್ಷ್ಮಿ ದೇವಿಯ ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ ಹಾಗೂ ಮಹಾಮಂಗಳಾರತಿ ಮಾಡಲಾಯಿತು. ಈ ಪವಿತ್ರ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ಮೂಡಲಪಾಳ್ಯ ಗ್ರಾಮವಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಹಳ್ಳಿಗಳಿಂದಲೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದರು. ಇಡೀ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ದೇವಿಯ ದರ್ಶನ ಪಡೆದ ಭಕ್ತರು ಪುನೀತರಾದರು.